ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel. So title ತಮ್ಮಲ್ಲಿ ನೋಡಿರ್ತೀರಾ, ಪಾರಿವಾಳ ತಂದು ಆಲ್ರೆಡಿ ಎಷ್ಟೋ 1 ವೀಕ್ ಆಗ್ತಾ ಬಂತು, 1 ವೀಕ್ ಮೇಲೆ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಮೊಟ್ಟೆ ಇಟ್ಟೈತೆ, ಇವತ್ತು ಇಟ್ಟಿರೋದು ಒಂದು ಮೊಟ್ಟೆ, ಮೀನ್ಸ್ ಬೆಳೆ ನೈಟ್ ಯಾವಾಗ ಇಟ್ಟಿರಬೇಕು, ನಾವು ಬೆಳಗ್ಗೆ ಬಂದು ನೋಡಿದಾಗ ಒಂದು ಮೊಟ್ಟೆ ಇತ್ತು, ಓಕೆನಾ. ಸೊ ಇವಾಗ ಏನಪ್ಪ ಇದ್ರ ಮೇಲೆ ವೀಡಿಯೋನ ಅಂತಂದರೆ, ಸೊ ಒಂದು ಬಂದ್ಬಿಟ್ಟು ಏನಪ್ಪ ಅಂತಂದರೆ ಮೊಟ್ಟೆ ಇಟ್ಟೈತೆ, ಸೊ ಅದ್ರ ಬಗ್ಗೆ ವೀಡಿಯೋ ಮಾಡಬೇಕಿತ್ತು ಅದೊಂದು. ಪ್ಲಸ್ ಇನ್ನೊಂದು, ತುಂಬ ಜನ ಬ್ರೋ ಅಕ್ಕಿನ ತಂದು ನಾವು ತಿಂಗ್ಳುಗಳಾಗೋಯ್ತು, ವರ್ಷಗಳಾಗೋಯ್ತು, ಆದರೆ ಮೊಟ್ಟೆಗಳಿಕ್ತಲ್ಲ ಹಂಗೆ ಹಿಂಗೆ ಅಂತ ಹೇಳ್ತೀರಾ. ಸೊ ಅದಕ್ಕೂ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಮೊಟ್ಟೆ ಇಕ್ಕುತ್ತೆ ಅಕ್ಕಿ, ಮೊಟ್ಟೆ ಇಕ್ದಿರೋ ಥರ ಎಲ್ಲಿಗೂ ಹೋಗಲ್ಲ, ಮೊಟ್ಟೆ ಇಕ್ಕೇ ಇಕ್ಕುತ್ತೆ. ಬಟ್ ನೀವೇನಾರ ತಪ್ಪು ಮಾಡ್ತಾ ಇರ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಟೈಮು ನೋಡಿ ವೆದರ್ ಹೆಂಗೈತೆ ಅಂತಂದರೆ, ಬೆಳಗ್ಗೆಯಿಂದ ಬಿಸಿಲೇ ಕಾಣಿಸಿಲ್ಲ, ಫುಲ್ಲು ಕೋಲ್ಡ್ ವೆದರ್ ಐತೆ ಅಂದ್ಕೊಳ್ಳಿ. ನಾನು ತಪ್ಪುಗಳು ಏನು ಮಾಡ್ಬಿಡ್ತೀರಾ ಅಂದರೆ, ಈ ಥರ ಚಳಿ ಇದ್ದಾಗ ಏನು ಮಾಡ್ತೀರಾ, ಅಕ್ಕಿಗಳು ಇವಾಗ ಒಂದು ಮೊಟ್ಟೆ ಇಟ್ಟ ತಕ್ಷಣ ಏನು ಮಾಡ್ತಾರೆ ತುಂಬ ಜನ, ಮೋಸ್ಟ್ ಆಫ್ ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಹಂಗೆ ಬಿಡ್ತಾರೆ. ಅದು ಓಕೆನೇ, ಹಂಗೆ ಬಿಡೋದೋಕೆ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂತಂದರೆ ಮೊಟ್ಟೆಗಳನ್ನ ಎತ್ತಿಕೊಂಡು ಮತ್ತೆ ಒಂದೇ ಜೊತೆಗಾದ್ಮೇಲೆ ಇಕ್ಕಣ ಅಂದ್ಬಿಟ್ಟು ಇದು ಮಾಡ್ತೀರಾ. ಯಾಕಂತಂದರೆ ಆ ಟೈಮಲ್ಲಿ ನಮಗೆ ಎರಡಕ್ಕೂ ಒಂದೇ ಸಲ ಕಾವು ಬರುತ್ತೆ, ಆವಾಗ ಒಂದೇ ಸಲ ಮೊಟ್ಟೆ ಹ್ಯಾಚೌಟ್ ಆಗುತ್ತೆ ಅನ್ನೋ ಇದ್ರ ಮೇಲೆ ನೀವು ಒಂದೇ ಸಲ ಇಕ್ಕಣ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಬಟ್ ಕೆಲವೊಂದು ಟೈಮ್ಸಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ನೀವು ಆ ಥರ ಎರಡು ಮೊಟ್ಟೆನೂ ಒಟ್ಟಿಗೆ ಇಕ್ಕೋ ಟೈಮಲ್ಲಿ ಫಸ್ಟ್ ಆಗಿರುತ್ತಲ್ವ ಮೊಟ್ಟೆ, ಅದು ಬಂದ್ಬಿಟ್ಟು ನೀವು ಆಚೆ ಇಕ್ಕಿದಾಗ ಕೋಲ್ಡಿಂದ ಆಗಿರ್ಬೋದು ಅಥವಾ ನೀರು ಬಿದ್ದು ಏನಾನಾಗಿ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದರಿಂದ ಒಂದು ದಿವಸ ಇಲ್ಲಾಂತಂದರೆ ನಿಮಗೆ ಆ ಥರ ಮರಿ ವೇರಿಯೇಷನ್ ಬರಬಾರ್ದು ಅಂದರೆ ಒಂದು ಮೊಟ್ಟೆ ಬಿಸಾಕ್ಬಿಡಿ, ಇಟ್ಟಿದ್ದೇ ಬಿಸಾಕ್ಬಿಡ್ರಿ. ಸೊ ಬರೀ ಒಂದು ಮೊಟ್ಟೆ ಮಾತ್ರ ಬರುತ್ತಲ್ವ, ಆವಾಗ ನಿಮಗೆ ಒಂದೇ ಸಿಂಗಲ್ ಪಟ್ಟ ಬರುತ್ತೆ, ವೇರಿಯೇಷನ್ಸ್ ಏನು ಕೂಡ ಬರಲ್ಲ. ಹಾಗೆ ಈ ಥರ ಔಟ್ಸೈಡ್ ಇಕ್ಕೊಳೋರು, ಆಚೆ ಕಡೆ ಇಕ್ಕೊಳ್ಳೋರು ಏನು ಮಾಡಿ ಅಂತಂದರೆ, ಮೊಟ್ಟೆನ ಆದಷ್ಟು ಹೀಟು ಅಂದರೆ ಪ್ಲೇಸ್ ತುಂಬ ಚೆನ್ನಾಗಿರಬೇಕು, ಗಾಳಿ ಜಾಸ್ತಿ ಹೋಗ್ಬಾರ್ದು, ಮಳೆ ಬೀಳಬಾರ್ದು, ನೀರು ಬೀಳಬಾರ್ದು, ಆ ಥರ ಪ್ರೊಟೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ. ಜೊತೆ ಹಾಕಿದ್ದು ನಾವು ಜೊತೆ ಹಾಕಿ ಒಂದು ವಾರಕ್ಕೆ ಮೊಟ್ಟೆ ಇಟ್ಟೈತೆ ಅಂದರೆ, ಸೊ ನಾವು ಅಲ್ಲೇನೋ ಮೆಡಿಸನ್ಸ್ ಗಿಡಿಸನ್ಸ್ ಏನು ಕೊಡ್ತಾಯಿಲ್ಲ, ಅಕ್ಕಿಗಳು ಹೆಲ್ತಿಯಾಗಿದ್ದಾವೆ, ನಮ್ಮದು ಅಕ್ಕಿಗಳು ಹೆಲ್ತಿಯಾಗಿದ್ದಾವೆ. ಸೊ ಅದರಿಂದ ಮೊಟ್ಟೆ ಬೇಗ ಇಟ್ಟೈತೆ. ಮತ್ತು ಕ್ರಾಸಿಂಗು ಕರೆಕ್ಟಾಗಿ ಆಗಬೇಕು, ಆವಾಗಲೇ ಮೊಟ್ಟೆ ಇಡೋಕ್ಕಾಗೋದು. ಇಲ್ಲಾಂತಂದರೆ ಕ್ರಾಸಿಂಗ್ ಕರೆಕ್ಟಾಗಿ ಆಗಿಲ್ಲ, ಬರೀ ಗೂಡಲ್ಲೇ ಬಿಟ್ಟಿರ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ನೋಡಿ ಈ ಪಾರ್ಟಿಷನ್ಸ್ ಏನೈತೆ ಗೂಡಲ್ಲಿ, ಸೊ ಈ ಪಾರ್ಟಿಷನ್ಸ್ ಅಷ್ಟು ಲೆವೆಲ್ ಇರೋಲ್ಲ, ಓಕೆನಾ. ಇಲ್ಲಿ ಒಂದಕ್ಕಿ ಬೇಕಾದರೆ ಕ್ರಾಸಿಂಗ್ ಮಾಡಿಕೊಂಡು ಮೊಟ್ಟೆ ಇಕ್ಕಷ್ಟು ಜಾಗ ಇಲ್ಲೈತೆ. ಬಟ್ ಕೆಲವೊಬ್ರದ್ದು ಏನಾಗಿರುತ್ತೆ ಅಂದರೆ, ಬರೀ ಇದೊಂದು ಸೈಡ್ ಏನಿರುತ್ತೆ ಅಲ್ಲೇ ಇರುತ್ತೆ ಮೊಟ್ಟೆ, ಅಲ್ಲೇ ಅಷ್ಟರಲ್ಲೇ ಎರಡಕ್ಕಿನ ಬಿಟ್ಟಿರ್ತಾರೆ. ಆ ಹೆಣ್ಣು ಆ ಕಡೆ ನಿಂತ್ಕೊಳ್ಳುತ್ತೆ, ಗಂಡು ಈ ಕಡೆ ನಿಂತ್ಕೊಳ್ಳುತ್ತೆ, ಅವಾಗ ಕ್ರಾಸಿಂಗ್ ಎಲ್ಲ ಆಗುತ್ತೆ, ಮೊಟ್ಟೆಯಲ್ಲಿ ಇಕ್ಕುತ್ತೆ. ಸೊ ಅದಕ್ಕೆ ಸ್ಪೇಷಿಯಸ್ ಆಗಿ ಅದಕ್ಕೆ ಜಾಗ ಇರಬೇಕು, ಓಕೆನಾ. ಒಂದು ಅಕ್ಕಿಗೆ ಹತ್ತತ್ರ ಒಂದು 3 ಫೀಟ್ ಅನ 3 ಅಡಿ ಗೂಡಿದ್ರೆ ಅವಾಗ ಚೆನ್ನಾಗಿ ಕ್ರಾಸಿಂಗ್ ಮಾಡ್ಕೊಂಡು ಆರಾಮಾಗಿ ಮೊಟ್ಟೆ ಇಕ್ಕಿ ಪಟ್ಟನೂ ಅಲ್ಲೇ ಬೆಳೆಸುತ್ತೆ. ಸೊ ಸ್ವಲ್ಪ ಜಾಗ ಸ್ಪೇಷಿಯಸ್ ಆಗಿ ಇಡೋಕ್ಕೆ ಕೊಡ್ರಿ ಅಕ್ಕಿಗೆ. ಇನ್ನೊಂದು ಫೀಡು ಕೂಡ ಕರೆಕ್ಟಾಗಿ ಕೊಡ್ರಿ ಅಕ್ಕಿಗೆ. ಫೀಡು ಎಷ್ಟು ಚೆನ್ನಾಗಿ ಕೊಡ್ತೀರಾ ಅಷ್ಟು ಬೇಗ ಮೊಟ್ಟೆ ಇಕ್ಕುತ್ತೆ. ಇಲ್ಲಿ ನೋಡ್ರಿ, ಇದು ಜಂಗ್ಲಿ ನಾವು ದಾವಡಿ ಇಕ್ಕಕ್ಕಿಂತ ಮುಂಚೆ ಈ ಕಡೆ ಓಡಾಡ್ತಾನೆ ಇದ್ದಿದ್ದಿಲ್ಲ, ಆದರೆ ದಾವಡಿ ಇಕ್ಕಿದ್ದೆ. ನಾವು 4 ಗಂಟೆಗೆ ಬರ್ತೀವಿ ಆ ಗುಡ್ ಕಡೆಗೆ, 4 ಗಂಟೆ ಕರೆಕ್ಟಾಗಿ ಬಂದು ವೆಯ್ಟ್ ಮಾಡ್ಕೊಂಡಿರುತ್ತೆ ಅಂದ್ಕೊಳ್ಳಿ ಇಲ್ಲೇ. ಸೊ ಯಾಕಂತಂದರೆ ವೇಸ್ಟ್ ಮೇವನ್ನ ನಾವು ಎತ್ಬಿಟ್ಟು ಆಚೆ ಬಿಸಾಕ್ತೀವ, ಸೊ ಅದು ಬಂದು ತಿನ್ಕೊಳ್ಳುತ್ತೆ. ನಮ್ಮ ಅಕ್ಕಿಗಳಂತೂ ತಿನ್ನಲ್ಲ, ಅದನ್ನು ಬಂದು ತಿನ್ಕೊಳ್ಳುತ್ತೆ. ನಾನು ಅದಕ್ಕೆ ಸುಮ್ಮನೆ ಆಗ್ಬಿಡ್ತೀನಿ. ಯಾಕಂತಂದರೆ ಅದು ಎಲ್ಲಿ ಮೊಟ್ಟೆ ಇಟ್ಟೈತೋ ಪಾಪ, ಅದು ಎಲ್ಲಿ ಮರಿ ಮಾಡೈತೋ ಅದಕ್ಕೆ ಗೊತ್ತು.
ಸೊ ವೇಸ್ಟ್ ಆಗೋಕ್ಕಿಂತ ತಿನ್ಕೊಂಡು ಹೋಗ್ಲಿ ಪಾಪ ಅದನ್ನು. ಸೊ ಓಕೆನಾ ಗೈಸ್, ಈ ಥರ ಒಂದು ಬೌಲ್ ಮಾಡ್ಕೊಂಬಿಟ್ರಿ ಕ್ಲೀನಾಗಿ. ಈ ಥರ ಒಂದು ಬೌಲ್ ಮಾಡ್ಕೊಂಬಿಟ್ಟು ಇದ್ರಲ್ಲಿ ಮೊಟ್ಟೆ ಇಕ್ಕೊಳ್ರಿ, ಆರಾಮಾಗಿರುತ್ತೆ. ಕೆಲವೊಬ್ರು ಏನು ಮಾಡಿರ್ತಾರೆ ಅಂತಂದರೆ ಗೂಡಲ್ಲೇ ಸುಮ್ಮನೆ ಹಂಗೆ ಸೈಡಲ್ಲಿ ಬಿಟ್ಬಿಟ್ಟಿರ್ತಾರೆ. ಅದು ಓಡಾಡ್ಕೊಂಡು ಮೊಟ್ಟೆನ ತುಳಿದಾಡ್ಕೊಂಡು ಮೊಟ್ಟೆನ ಆ ಕಡೆ ಈ ಕಡೆ ಒದ್ಲಾಡಿಸ್ಕೊಂಡು ಮಾಡೋಕ್ಕಿಂತ ಈ ಥರ ಕ್ಲೀನಾಗಿ ಒಂದು ಬೌಲ್ ಇಕ್ಬಿಟ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ ಗೈಸ್. ಏನಾದ್ರು ಅಂದ್ಕೊಳ್ಳಿ, ನಿಜ ಚೆನ್ನಾಗಿರುತ್ತೆ. ಆರಾಮಾಗಿ ಅಲ್ಲೇ ಮರಿ ಮಾಡಿಬಿಟ್ಟು ಮರಿನೂ ಕೂಡ ಇದರಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನಿಮಗೆ ಕೆಲವೊಂದು ಮರಿಗಳು ನೋಡಿರ್ತೀರ, ಕಾಲುಗಳು ಅಗಲ್ಸ್ಕೊಂಡ್ಬಿಟ್ಟಿರುತ್ತೆ. ಸೊ ಆ ಪ್ರಾಬ್ಲಮ್ಸು ಏನಕ್ಕಂತಂದರೆ ನೀವು ಈ ಥರ ಬೌಲ್ ಮಾಡಿರಲ್ಲ, ಅದಕ್ಕೆ ಮಣ್ಣು ಇರಲ್ಲ, ಆವಾಗ ಆ ಥರ ಟೈಮಲ್ಲಿ ಬರುತ್ತೆ, ಓಕೆನಾ? ಸೊ ಮತ್ತು ಇನ್ನೊಂದು ಏನಂತಂದರೆ ಹೇಳಿದ್ನಲ್ವಾ, ಈ ಥರ ದಾವಡಿ ಆಚೆ ಇಟ್ಟಿರೋರು ಏನು ಮಾಡಿರಿ ಅಂತಂದರೆ ಒಳಗೆ ಇಕ್ಕಕ್ಕೆ ಏನು ಮಾಡಿರಿ, ಮತ್ತೆ ನಾವು ಸಪ್ರೇಟಾಗಿ ಇಕ್ಕಕ್ಕೆ ಹೋಗ್ಬಿಡ್ರಿ, ಜೊತೆಗೆ ಬಿಟ್ಬಿಡ್ರಿ. ಯಾಕಂತಂದರೆ ಇವಾಗ ಫಸ್ಟ್ ಮೊಟ್ಟೆ ಇಕ್ಕಿದ್ದೆ ಕಾವು ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಬಿಡುತ್ತೆ. ಮೋಸ್ಟ್ ಆಫ್ ಹಕ್ಕಿಗಳು ಫಸ್ಟ್ ಮೊಟ್ಟೆ ಇಟ್ಟಿದ್ದೇನೆ ಕಾವು ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಬಿಡುತ್ತೆ. ಎಲ್ಲೋ ಕೆಲವೊಂದು ಹಕ್ಕಿಗಳು ಮಾತ್ರ ಎರಡು ಮೊಟ್ಟೆ ಇಡೋಕ್ಕಂಟ ವೆಯ್ಟ್ ಮಾಡ್ತಾರೆ. ಮತ್ತು ಇನ್ನೊಬ್ರು ಏನಂತಂದರೆ ಮೊಟ್ಟೆ ಇಕ್ಕಿದೆ ಬ್ರೋ, ಕಾವು ಕೊಡ್ತಾ ಇಲ್ಲ ಅಕ್ಕಿ, ಕಾವು ಕೊಡ್ತಾ ಇಲ್ಲ ಅಕ್ಕಿ ಅಂತೀರಾ. ಎರಡು ಮೊಟ್ಟೆ ಇಕ್ಕ ಗಂಟ ಅಕ್ಕಿ ಕಾವು ಕೊಡಲ್ಲ, ಆಲ್ಮೋಸ್ಟ್ ಕೊಡಲ್ಲ. ಎಣ್ಣೆ ಇಟ್ಟಿರುತ್ತಲ್ವ, ಕೊಟ್ಟರೆ ಗಂಡು ಕೊಡ್ಬೋದು, ಇಲ್ಲ ಅಂತಂದರೆ ಎರಡು ಮೊಟ್ಟೆ ಇಟ್ಮೇಲೆ ಎಣ್ಣೆ ಕೊಡುತ್ತೆ. ಮೊಟ್ಟೆ ಇಟ್ಮೇಲೆ ನೋಡ್ಕೊಳಕ್ಕೆ ಅವಕ್ಕೆ ಬರಲ್ವಾ, ಯಾಕೆ ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಮೊಟ್ಟೆ ಇಟ್ಮೇಲೆ ಅವು ನೋಡ್ಕೊಂಡೇ ನೋಡ್ಕೊತವೆ. ಹಾಗೆ ಮರಿ ಮಾಡಿದ್ಮೇಲೂ ಕೂಡ ಅಷ್ಟೇ, ಅವೇ ಚೆನ್ನಾಗಿ ನೋಡ್ಕೊತವೆ, ನೀವು ತಲೆ ಕೆಡ್ಸ್ಕೊಳ್ಳೋದೇನೂ ಇರಲ್ಲ. ಸೊ ಇದೊಂದು ಗುಡ್ ನ್ಯೂಸ್ ನಾನು ನಿಮಗೆ ತಿಳಿಸ್ಬೇಕಿದ್ದು ನಮ್ಮ ದೌಡಿಲಾಗಿರೋದು. ಹಾಗೆ ಎಲ್ಲ ಒಂದು ಸ್ವಲ್ಪ ರೆಡಿ ಆಗ್ತೈತೆ ನೋಡ್ರಿ. ಇಲ್ಲಿ ಮೂರು ಗಡವಾಗ್ಲಿದಾವೆ ಇಲ್ಲಿ, 1 2 3. ಸೊ ಇದು ಒಂದು ಇಲ್ಲ ಆ್ಯಡ್ ಆಗುತ್ತೆ ಇವಾಗ, ಇಲ್ಲ ಟೆರೆಸ್ ಮೇಲೆ ಇರುತ್ತೆ ಇಲ್ಲಿ ಸೈಡಲ್ಲಿ. ಸೊ ಅದನ್ನೊಂದು ಆ್ಯಡ್ ಮಾಡಿದ್ದೀರಿ ಇವಾಗ ದಾವಡಿ ಹತ್ರ. ಅದ್ರದ್ದು ಬೇಕಂದರೆ ವೀಡಿಯೋ ನಾನು ಪೆಟ್ಸ್ ಚಾನಲಲ್ಲಿ ಹಾಕ್ತೀನಿ ಗೈಸ್, ಓಕೆನಾ? ಪೆಟ್ಸ್ ಚಾನಲ್ ಚೆಕ್ ಮಾಡಿ. ತುಂಬ ಜನ ಕೇಳ್ತಾ ಇದ್ರಿ ಪೆಟ್ಸ್ ಚಾನಲ್ ವಾಪಸ್ ಸ್ಟಾರ್ಟ್ ಮಾಡಿ ಅಂದ್ಬಿಟ್ಟು. ಓಕೆ, ಪೆಟ್ಸ್ ಚಾನಲಲ್ಲಿ ವಾಪಸ್ ಅಪ್ಲೋಡ್ ಮಾಡ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಅದರಲ್ಲಿ 3 ಐತೆ, ಇವಾಗ 4 ಇತ್ತು. ಸೊ ಇದೆರಡು ನೋಡಿರ್ತೀರ ನಮ್ಮಲ್ಲಿ ಪೆಟ್ಸ್ ಚಾನಲ್ ಹೋಗಿ ಚೆಕ್ಔಟ್ ಮಾಡಿ, ಇದ್ದಿದ್ದು ಹೇಳಿದ್ದೀನಿ. ಇದೆರಡು ಸೇಮು, ಇದೆರಡು ಸಪ್ರೇಟ್. ಇದನ್ನ ಇಟ್ಕೊಳ್ಳೋದ ಕೊಡೋದ ಗೊತ್ತಿಲ್ಲ, ನೋಡೋಣ. ಆ ಥರ ಏನಾರ ಕೊಡೋ ಚಾನ್ಸಸ್ ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ, ಇಂಟ್ರೆಸ್ಟ್ ಇದ್ದವ್ರು ತೊಗೊಬೋದು, ಓಕೆನಾ? ಸೊ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye. Next video ಯಾವ್ದು ಬೇಕು ಅಂದ್ಬಿಟ್ಟು ಒಂದು ಕಮೆಂಟ್ ಹಾಕಿ. ಹಾಗೆ ತುಂಬ ಜನ ಅಕ್ಕಿ ತೊಗೊಂಡೋಗಿ ನಮ್ಮ ಮನೆ ಹತ್ರ ಬಂದು ತೊಗೊಂಡೋಗಿ ಅಂದ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದೀರಾ. ನನ್ನ ಕೈಲಿ ಆದಷ್ಟು ಟ್ರೈ ಮಾಡ್ತೀನಿ ಬರೋಕ್ಕೆ, ಇಲ್ಲಾಂದರೆ ಬೇಜಾರು ಮಾಡ್ಕೊಬೇಡಿ. ಇವಾಗ ಆನೆಕಲ್ಲಿಂದನೂ ಕರೆದವ್ರೆ, ಮತ್ತೆ ಅವರೇ ಬರ್ತೀನಿ ಅಂತ ಅಂತಿದ್ದಾರೆ, ನೋಡೋಣ ಅವ್ರು ಬಂದರೆ. ಮತ್ತು BTM layout ಅಲ್ಲೂ ಕೂಡ ಹೋಗಬೇಕು, ನೋಡೋಣ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀವಿ ತೊಗೊಳಕ್ಕೆ. ಯಾಕಂತಂದರೆ ಇವಾಗ ತೊಗೊಳ್ಳೋ ಥರನೂ ಇಲ್ಲ, ಆಲ್ರೆಡಿ 1 2 ಗೂಡು ಫುಲ್ ಆಗೈತೆ, ಇನ್ನು ಕೆಳಗಡೆ ಒಂದು ಗೂಡು ಖಾಲಿ ಐತೆ. ಆ ಗೂಡು ಫುಲ್ ಆದರೆ ಮತ್ತೆ ಅಕ್ಕಿಗಳಿಲ್ಲ. ಇನ್ನು ನೆಕ್ಸ್ಟ್ ತಿಂಗ್ಳು ಗಂಟ ವೆಯ್ಟ್ ಮಾಡಬೇಕಾಗುತ್ತೆ ನಾವು, ಯಾಕಂದರೆ ಗೂಡುಗಳೆಲ್ಲ ತರಿಸ್ಕೊಬೇಕಲ್ವಾ. ಸೊ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಅದೆಲ್ಲ ಮುಂದೆ ವೀಡಿಯೋಸಲ್ಲಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಹಾಗೆ ನಾಳೆಯಿಂದ ಮೇ ಬಿ ಲೈಟಿಂಗ್ ಕೆಲಸ ಸ್ಟಾರ್ಟ್ ಆಗ್ಬೋದು. ಸೊ ಅದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ನಿಲ್ಗೆ ಏನು ಮಾಡೋಣ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೆ, ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.